9ನೇ ತರಗತಿಯ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ಈಗ ನಿಮ್ಮ ಚೆನ್ನಭೈರಾದೇವಿ ಅನ್ನುವ ಪಾಠ, ಅಂದರೆ ಅದು ನಾಟಕ ಆಗಿದೆ, ಅದನ್ನು ನೋಡೋಣ. ಅದರ ಪ್ರಶ್ನೋತ್ತರಗಳು, ಭಾಷಾಭ್ಯಾಸ, ಹೀಗೆ ಕೃತಿಕಾರರ ಪರಿಚಯ, ಹೀಗೆ ಎಲ್ಲವನ್ನ ತಿಳಿದುಕೊಳ್ಳೋಣ. ಈ ವರ್ಷ ಪ್ರಥಮ ಸೆಮಿಸ್ಟರ್ನಲ್ಲೇ ಇದನ್ನು ಇಡಲಾಗಿದೆ. ನೋಡಿ, ಡಾಕ್ಟರ್ ಗಜಾನನ್ ಶರ್ಮಾ ಅವರು ಇದನ್ನು ಬರೆದಿದ್ದಾರೆ. ಕಾಲ ತಿಳ್ಕೊಬೇಕು ನೀವು, 1954. ಊರು ಯಾವುದು ಅಂತ ನೆನಪಿಟ್ಕೋಬೇಕು, ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನವರು. ನೋಡಿ, ಕೃತಿಕಾರರ ಪರಿಚಯದಲ್ಲಿ ಕಾಲ ಮತ್ತು ಸ್ಥಳ ನೆನಪಿನಲ್ಲಿಟ್ಕೋಬೇಕು. ಮತ್ತು ಕೃತಿಗಳು ನೋಡಿ, ಗಜಾನನ ಶರ್ಮರು ಗೊಂಬೆ ರಾವಣ, ಜುಕ್ಕಪ್ಪಯ್ಯನ ತಿಪ್ಪರಲಾಗ ಮುಂತಾದ ಮಕ್ಕಳ ನಾಟಕಗಳನ್ನು, ಬೆಳ್ಳಿ ಬೆಳಕಿನ ಹಿಂದೆ, ದ್ವಂದ್ವ ದ್ವಾಪರ, ಕನ್ನಂಬಾಡಿಯ ಕಟ್ಟದಿದ್ದರೆ ಮುಂತಾದ ದೊಡ್ಡವರ ನಾಟಕಗಳನ್ನು ರಚಿಸಿದ್ದಾರೆ. ಗರ್ತಿಕೆರೆ ರಾಘಣ್ಣನವರ ಜೀವನ ಕಥನ ಕಾಡು ಕಣಿವೆಯ ಹಾಡು, ಹಕ್ಕಿ ಗರ್ತಿಕೆರೆ ರಾಘಣ್ಣ ಕೃತಿಗೆ ಇವರಿಗೆ ಸಾಹಿತ್ಯ ಅಕಾಡೆಮಿ ಬಹುಮಾನ ಪಡೆದಿದ್ದಾರೆ. ನೋಡಿ, ಪ್ರಶಸ್ತಿಗಳನ್ನು ಕೂಡ ನೀವು ನೆನಪಿನಲ್ಲಿ ಇಟ್ಕೋಬೇಕು. ಸಾಹಿತ್ಯ ಅಕಾಡೆಮಿ ಬಹುಮಾನ ಪಡೆದಿದ್ದಾರೆ. ಪುನರ್ವಸು ಮತ್ತು ರಾಣಿ ಚೆನ್ನಭೈರಾದೇವಿ ಇವರ ಪ್ರಮುಖ ಕಾದಂಬರಿಗಳು. ಇವರು ತಮ್ಮ ರಂಗಭೂಮಿಯ ಸೇವೆಗಾಗಿ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ನೋಡಿ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ ಮತ್ತು ನಾಟಕ ಅಕಾಡೆಮಿಯ ಪ್ರಶಸ್ತಿಯನ್ನು ಕೂಡ ಇವರು ಪಡೆದಿದ್ದಾರೆ. ಈಗ ಒಂದು ವಾಕ್ಯದಲ್ಲಿ ಉತ್ತರಿಸಿದಲ್ಲಿ ನೋಡಿ, ಚೆನ್ನಭೈರಾದೇವಿ ಆಡಳಿತವಿದ್ದ ಪ್ರಾಂತ್ಯಗಳು ಯಾವುವು? ಆಡಳಿತವಿದ್ದ ಪ್ರಾಂತ್ಯಗಳು ಗೇರುಸೊಪ್ಪೆ ಮತ್ತು ಹಾಡುವಳ್ಳಿ ಜೋಡಿ ಸಾಮ್ರಾಜ್ಯಗಳು. ನನಗೆ ಸ್ವಲ್ಪ ಫಾಸ್ಟಾಗಿ ಹೇಳ್ತಾ ಹೋಗ್ತೀನಿ, ಅಲ್ಲಲ್ಲಿ ತೋರಿಸ್ತಾ ಹೋಗ್ತೀನಿ, ನೀವು ಪಾಸ್ ಮಾಡ್ಕೊಂಡು ನೋಡ್ಕೋಬೋದು. ಚೆನ್ನಭೈರಾದೇವಿಗೆ ಉದ್ದಟತನದ ಪತ್ರ ಬರೆದವರು ಯಾರು? Governor Louis Ataide, Portuguese governor Louis Ataide. ಪೋರ್ಚುಗೀಸರು ಚೆನ್ನಭೈರಾದೇವಿಗೆ ನೀಡಿದ್ದ ಬಿರುದು ಯಾವುದು? ಕಾಳು ಮೆಣಸಿನ ರಾಣಿ. ಕಾಳು ಮೆಣಸಿನ ರಾಣಿ ಅಂತ ಕರೀತಾ ಇದ್ರು. ಅನೇಕ ಸರಿ ಪರೀಕ್ಷೆಯಲ್ಲಿ ಕೂಡ ಕೇಳಿದ್ದಾರೆ ಇದನ್ನ. ಪೋರ್ಚುಗೀಸರು ಹಡಗಿನ ಮೂಲಕ ಎಲ್ಲಿಗೆ ದಾಳಿ ಮಾಡಲು ಸಜ್ಜಾಗಿದ್ದರು? ಹೊನ್ನಾವರದ ಮೇಲೆ ದಾಳಿ ಮಾಡಲು ಸಜ್ಜಾಗಿದ್ದರು. ಚೆನ್ನಭೈರಾದೇವಿ ರಾಯಭಾರಿ ಹೆಸರೇನು? ಕಂಠಪ್ಪ ನಾಯಕ. ಚೆನ್ನಭೈರಾದೇವಿ ಕಾಡಿನ ಮಧ್ಯೆ ಕಟ್ಟಿದ ಕೋಟೆ ಹೆಸರೇನು? ಕಾನೂರು ಕೋಟೆ. ಯಾವ ಕೋಟೆ? ಕಾನೂರು ಕೋಟೆ. ಇನ್ನು ಸಮುದ್ರ ಯುದ್ಧದಲ್ಲಿ ಪೋರ್ಚುಗೀಸರನ್ನು ಗೆಲ್ಲುವುದು ಯಾಕೆ ಕಷ್ಟ ಸಾಧ್ಯ ಅಂತ 2-3 ವಾಕ್ಯಗಳಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ಪೋರ್ಚುಗೀಸರನ್ನು ಗೆಲ್ಲುವುದು ಯಾಕೆ ಕಷ್ಟ ಸಾಧ್ಯ ಅಂತ ಕೇಳಿದ್ದಾರೆ. ನೋಡಿ, ಪೋರ್ಚುಗೀಸರು ಸುಮಾರು 130 ಹಡಗುಗಳನ್ನು ಸಜ್ಜುಗೊಳಿಸಿದ್ದಾರೆ. ವಿದೇಶಿ ತರಬೇತಿ ಪಡೆದ ನಾವಿಕ ಸೈನ್ಯವನ್ನು ಪೋರ್ಚುಗೀಸರು ಪೋರ್ಚುಗಲ್ಲಿನಿಂದ ತರಿಸಿದ್ದಾರೆ. ಹಾಗಾಗಿ ಸಮುದ್ರ ಯುದ್ಧದಲ್ಲಿ ಪೋರ್ಚುಗೀಸರನ್ನ ಗೆಲ್ಲುವುದು ಕಷ್ಟ ಸಾಧ್ಯ. ಚೆನ್ನಭೈರಾದೇವಿಗೆ ಬುದ್ಧಿ ಕಲಿಸಬೇಕೆಂದು ಪೋರ್ಚುಗೀಸರು ಹೊನ್ನಾವರವನ್ನು ಏನು ಮಾಡಲು ಹೊರಟಿದ್ದರು? ಮನೆ, ಕೊಟ್ಟಿಗೆ, ಅಂಗಡಿ, ದೇವಾಲಯ, ಮಸೀದಿ, ಬಸದಿ ಸೇರಿದಂತೆ ಇಡೀ ಹೊನ್ನಾವರ ಪಟ್ಟಣವನ್ನು ಸುಡುವ ಮೂಲಕ ಚೆನ್ನಭೈರಾದೇವಿಗೆ ಬುದ್ಧಿ ಕಲಿಸಲು ಯೋಚಿಸಿದ್ದರು.
ಚೆನ್ನಭೈರಾದೇವಿ ದಟ್ಟ ಕಾಡಿನ ಮಧ್ಯೆ ಏಕೆ ಕೋಟೆ ಕಟ್ಟಿಕೊಂಡಿದ್ದಳು? ಶತ್ರುಗಳು ಸುಲಭಕ್ಕೆ ಗೆಲ್ಲಲು ಸಾಧ್ಯವಾಗಬಾರದು ಹಾಗೂ ಈ ರಾಜ್ಯದ ಸಂಪತ್ತನ್ನು ಆ ಕೋಟೆಯಲ್ಲಿ ಶೇಖರಿಸಬೇಕು ಎಂದು ದಟ್ಟ ಕಾಡಿನ ಮಧ್ಯದಲ್ಲಿ ಕೋಟೆ ಕಟ್ಟಿಸಿದ್ದಳು. ಪೋರ್ಚುಗೀಸರು ಯುದ್ಧಕ್ಕೆ ಸಿದ್ಧವಾಗಿದ್ದ ಎರಡು ಉದ್ದೇಶಗಳು ಯಾವುವು? ಎರಡು ಗುರಿಗಳು ಯಾವ್ಯಾವು? ಮೊದಲನೆಯದು ರೋಜಾರಿಯೋನನ್ನು ಹೊತ್ತೊಯ್ಯುವುದು, ಎರಡನೆಯದು ರಾಣಿ ಚೆನ್ನಭೈರಾದೇವಿಯನ್ನು ಬಂಧಿಸುವುದು. ಇನ್ನು ನೋಡಿ, 7-8 ವಾಕ್ಯದಲ್ಲಿ ಉತ್ತರಿಸಿರಿ. ಪೋರ್ಚುಗೀಸ್ ಗವರ್ನರ್ ಚೆನ್ನಭೈರಾದೇವಿಗೆ ಬರೆದ ಪತ್ರವನ್ನು ವಿವರಿಸಿ. ನೀವು ಈ ಪತ್ರವನ್ನಷ್ಟೇ ಬರೆದರೆ ಸಾಕು, ಇಲ್ಲಿಂದ ಇಲ್ಲಿವರೆಗೆ. ಅಂಜುಬುರುಕಳಂತೆ ಹೆದರಿ ಪಲಾಯನ ಮಾಡಿದ ನಿನ್ನ ಪರಿಸ್ಥಿತಿ ನಮಗೆ ನಗು ತರಿಸುತ್ತಿದೆ. ನಿಮ್ಮ ಹೊನ್ನಾವರ ಕೋಟೆ ಈಗ ನಮ್ಮ ವಶವಾಗಿದೆ. ನೀನು ಅಂಜುಬುರುಕಿ, ನಮಗೆ ಹೆದರಿ ಓಡಿ ಹೋಗಿರುವೆ. ನಿನಗೆ ಹೊನ್ನಾವರ ಬೇಕಿದ್ದರೆ ನಮಗೆ 3 ಹಡಗು ಕಾಳು ಮೆಣಸು ದಂಡ ಕೊಡಬೇಕು. ರೋಜಾರಿಯನನ್ನು ಕರೆತಂದು ನಮಗೆ ಒಪ್ಪಿಸಬೇಕು. ನೀನು ನಮ್ಮೆದುರು ಬಂದು ಕ್ಷಮೆ ಕೇಳಿದರೆ ನಿನಗೆ ನಿನ್ನ ರಾಜ್ಯ ಮತ್ತು ಬಿರುದನ್ನು ಹಿಂದಕ್ಕೆ ಕೊಡುತ್ತೇವೆ. ಇಲ್ಲದಿದ್ದರೆ ಹೊನ್ನಾವರವನ್ನು ಸುಟ್ಟು ಹಾಕುತ್ತೇವೆ, ಎಚ್ಚರಿಕೆ ಎಂದು ಗೋವೆಯ ಗವರ್ನರ್ ಲೂಯಿಸ್ ಅಟಾಯ್ಡೆ ಚೆನ್ನಭೈರಾದೇವಿಯನ್ನು ಮಟ್ಟ ಹಾಕಲು ಪತ್ರಕ್ಕೆ ಸಹಿ ಹಾಕಿ ಸಿಕ್ಕಿಬಿದ್ದಿರುವ ಸೈನಿಕನ ಮೂಲಕ ಆಕೆಗೆ ಕಳುಹಿಸಲು ತೀರ್ಮಾನಿಸಿದನು. ಇನ್ನು ಕಾನೂರು ಕೋಟೆಯ ದಾರಿಯಲ್ಲಿ ಚೆನ್ನಭೈರಾದೇವಿಯ ಸೈನಿಕರು ಪೋರ್ಚುಗೀಸರ ಮೇಲೆ ದಾಳಿ ಮಾಡಿದ ರೀತಿಯನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ನೋಡಿ, ಕಾನೂರು ಕೋಟೆ ದಾರಿಯಲ್ಲಿ ಚೆನ್ನಭೈರಾದೇವಿ ಸೈನಿಕರು ಪೋರ್ಚುಗೀಸರ ಮೇಲೆ ಮೊದಲಿಗೆ ಕಾಡು ಜನರಿಂದ ದಾಳಿ ಮಾಡಿಸಿದರು. ಯಾರಿಂದ ದಾಳಿ ಮಾಡಿಸಿದರು? ಕಾಡು ಜನರಿಂದ ದಾಳಿ ಮಾಡಿಸಿದರು. ದೂರದಿಂದ ಪೋರ್ಚುಗೀಸರ ಮೇಲೆ ಕೋಲು ಕಟ್ಟಿಗೆ ಎಸೆದರು. ಬಳ್ಳಿಯ ಮೇಲೆ ಬಂದು ಯೋಧರ ಕೋವಿಯನ್ನು ಹೊತ್ತೊಯ್ದರು. ನೋಡಿ, ಇದೆಲ್ಲ ಕಾಡಿನಲ್ಲಿ. ತುರಿಸುವ ಗಿಡವನ್ನು ಪೋರ್ಚುಗೀಸರ ಮೇಲೆ ಎಸೆದರು. ಅಂದರೆ ಮೈಯೆಲ್ಲ ತುರಿಕೆ ಬರುವಂಥ ಗಿಡಗಳನ್ನು ಅವರ ಮೇಲೆ ಎಸೆದರು. ಬೊಬ್ಬೆ ಬರಿಸುವ ರಸ ಸುರಿದರು. ಹಾವು ಚೇಳು ಎಸೆದು ಪೋರ್ಚುಗೀಸ್ ಸೈನ್ಯವನ್ನು ದಿಕ್ಕಾಪಾಲಾಗುವಂತೆ ಮಾಡಿದರು. ಹುಲಿ ಕರಡಿಗಳು ದೊಡ್ಡ ಹೆಬ್ಬಾವುಗಳಿಂದ ದಾಳಿ ಮಾಡಿಸಿದರು. ವಿಚಿತ್ರವಾದ ರಸ ಎರಚಿ ಸೈನಿಕರ ಮುಖಗಳನ್ನು ಸುಟ್ಟರು. ಮರಗಳನ್ನು ಕಡಿದು ಸೈನಿಕರ ಮೇಲೆ ಕೆಡವಿ ಗಾಯಗೊಳಿಸಿದರು. ನೋಡಿ, ಇದರಲ್ಲಿ ನಿಮ್ಗೆ ಏನೇನು ನೆನಪುಳಿತದೆ ಅದನ್ನು ಬರೀಬೇಕು ನೀವು. ಹಲವು ಗುಂಡಿ ತೋಡಿ ಹುಲ್ಲು ಮುಚ್ಚಿ ಗುಂಡಿಗಳಿಗೆ ಸೈನಿಕರು ಬೀಳಿಸುವುದರ ಮೂಲಕ ದಾಳಿ ಮಾಡಿಸಿದರು. ಕುಡಿಯುವ ನೀರು, ಆಹಾರದ ಪೊಟ್ಟಣಗಳು ಸಿಗದಂತೆ ಮಾಡಿ ಪೋರ್ಚುಗೀಸರ ಸೈನ್ಯ ಹಸಿವಿನಿಂದ ಕಂಗಾಲಾಗುವಂತೆ ಮಾಡಿದರು. ದೊಡ್ಡ ದೊಡ್ಡ ಕಲ್ಲುಗಳನ್ನು ಉರುಳಿ ಬೀಳಿಸುವುದರ ಮೂಲಕ ದಾಳಿ ಮಾಡಿಸಿದರು. ಇದಕ್ಕೆ ಅಟಾಯ್ಡೆ ನೀರು ನೀರು ಎಂದು ಬೊಬ್ಬೆ ಹಾಕುತ್ತಾ ಹೆದರಿದನು. ಈ ಮೇಲಿನಂತೆ ಪೋರ್ಚುಗೀಸರ ಸೈನಿಕರನ್ನು ಹಿಂಸೆ ಮಾಡಿದ್ದರ ಫಲವಾಗಿ ಚೆನ್ನಭೈರಾದೇವಿಗೆ ಜಯವಾಯಿತು. ಇನ್ನು ಮರದ ಹಿಂದಿನ ಧ್ವನಿಯು ಲೂಯಿಸ್ ಅಟಾಯ್ಡೆಯನ್ನು ಹೇಗೆ ಎಚ್ಚರಿಸಿತು ಅಂತ ಕೇಳಿದರೆ, ಶತಮೂರ್ಖ ಲೂಯಿಸ್ ಅಟಾಯ್ಡೆ, ಯೋಚಿಸು, ಯಾರು ಮೋಸಗಾರರು, ಯಾರು ವಂಚಕರು? ಇದು ನಮ್ಮ ಮಣ್ಣು, ನಮ್ಮ ಕಾಡು, ನಮ್ಮ ನೆಲ. ಇಲ್ಲಿಗೆ ಹೊಂಚು ಹಾಕಿ ಬಂದು ವಂಚಕರು ನೀವು. ಏನು ನಮ್ಮ ರಾಣಿಯನ್ನು ಬಂಧಿಸಿಕೊಂಡೊಯ್ಯುವ? ಇದು ಇಷ್ಟು ಇಂಪಾರ್ಟೆಂಟ್. ಬಾ, ಮೊದಲು ಕಾನೂರು ಕೋಟೆಗೆ ಹತ್ತಿ ಬಾ, ನಿನ್ನ ಆತಿಥ್ಯಕ್ಕಾಗಿ ಸಿದ್ಧಳಾಗಿ ಕಾಯುತ್ತಿದ್ದಾಳೆ ನಮ್ಮ ರಾಣಿ. ಮಿಸ್ಟರ್ ಅಟಾಯ್ಡೆ, ಖಂಡಾಂತರಗಳನ್ನು ದಾಟಿ ಬಂದ ನಿನ್ನ ಕೆಚ್ಚು ಎಲ್ಲಿ ಹೋಯಿತು? ನೋಡಿ, ನಿನಗೆ ಆಟದ ಮೈದಾನವಾದರೆ ಕಾಡು ನಮಗೆ ಆಡಂಬೋಲ, ನೆನಪಿಟ್ಟುಕೋ.
ನೋಡಿ, ಇದನ್ನೆಲ್ಲ ಬರೀಬೇಕು ನೀವು. ಇನ್ನು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿರಿ. ನಮ್ಮ ನೆಲದ ನಾವಿಕ ರೋಜಾರಿಯೋನನ್ನು ಅವರಿಗೊಪ್ಪಿಸು ನಾವೇನು ಹೆಂಬೇಡಿಗಳಲ್ಲ. ಇದನ್ನು ಶಾರ್ಟ್ ಆಗಿ ಕೊಟ್ಟಿದ್ದಾರೆ. ಆಯ್ಕೆಯನ್ನು ಬರೆಯಿರಿ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಗಜಾನನ ಶರ್ಮಾ ಅವರು ಬರೆದಿರುವ ರಾಣಿ ಚೆನ್ನಭೈರಾದೇವಿ ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ಬರೆಯಿರಿ ಮತ್ತು ಸ್ವಾರಸ್ಯವನ್ನು ಬರೆಯಿರಿ. ಎಲ್ಲ ಶಾರ್ಟ್ ಆಗಿ ಕೊಟ್ಟಿದೆ ಇಲ್ಲಿ. ಇನ್ನು ಈ ಸಮುದ್ರ ಯುದ್ಧದಲ್ಲಿ ಅವರನ್ನು ಗೆಲ್ಲುವುದು ಕಷ್ಟ ಸಾಧ್ಯ. ಇಲ್ಲಿ ಕೂಡ ಆಯ್ಕೆ, ಸಂದರ್ಭ ಮತ್ತು ಸ್ವಾರಸ್ಯ. ಆದಷ್ಟು ಬೇಗ ಹೊನ್ನಾವರದ ಮೇಲೆ ದಾಳಿ ಮಾಡಬೇಕು. ನೋಡಿ, ಎಲ್ಲ ನೋಡ್ತಾ ಹೋಗಿ, ಅಲ್ಲಲ್ಲಿ ಪಾಸ್ ಮಾಡಿ ಬರ್ಕೋಬಹುದು ನೀವು. ಮಹಾರಾಣಿ, ನಮ್ಮ ಯೋಧರು ಶತ್ರುಗಳಿಗೆ ಬೆನ್ನು ತೋರಿಸಬೇಕೇ? ಕುತಂತ್ರವನ್ನು ತಂತ್ರಗಾರಿಕೆಯಿಂದಲೇ ಮಣಿಸಬೇಕು. ಐದನೇದು ನೋಡಿ, ಕುತಂತ್ರವನ್ನು ತಂತ್ರಗಾರಿಕೆ ಮಣಿಸಬೇಕು ಅನ್ನೋದರ ಸಂದರ್ಭ ಸ್ವಾರಸ್ಯ ಇದು. ಇನ್ನು ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಚೆನ್ನಭೈರಾದೇವಿ, ಗೇರುಸೊಪ್ಪೆ ಮತ್ತು ಹಾಡುವಳ್ಳಿ. ಇಲ್ಲಿ ಯಾವುದು ಉತ್ತರ? ಹಾಡುವಳ್ಳಿ ಜೋಡಿ ಸಾಮ್ರಾಜ್ಯಗಳ ಪಟ್ಟದ ರಾಣಿ. ಗೋವಾದ ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟಾಯ್ಡೆ. ಚೆನ್ನಭೈರಾದೇವಿಯ ಹೊನ್ನಾವರದ ನಾವಿಕ ಪಡೆಯ ಸರ್ದಾರ ಭೈರವ ನಾಯಕ. ಪೋರ್ಚುಗೀಸರು ಸಜ್ಜುಗೊಳಿಸಿದ್ದ ಹಡಗುಗಳ ಸಂಖ್ಯೆ 130. ಪೋರ್ಚುಗೀಸರು ಹೊನ್ನಾವರ ನಗರವನ್ನು ಸುಟ್ಟು ಹಾಕಲು ನಿರ್ಧರಿಸಿದರು. ಇನ್ನು ಭಾಷಾ ಚಟುವಟಿಕೆ ನೋಡಿ. ಕ್ರಿಯಾಪದ ಎಂದ್ರೇನು? ಕ್ರಿಯಾ ಪ್ರಕೃತಿ ಅಂದ್ರೇನು? ಉದಾಹರಣೆ ಕೊಡಿ. ಸಕರ್ಮಕ ಧಾತುವನ್ನು ಉದಾಹರಣೆ ಸಹಿತ ವಿವರಿಸಿರಿ. ಅಕರ್ಮಕ ಧಾತುಗಳಿಗೆ 5 ನಿದರ್ಶನ ಕೊಡಿ. ಹಳಗನ್ನಡ ವಿಭಕ್ತಿ ಪ್ರತ್ಯಯಗಳು ಯಾವುವು? ನೋಡಿ, ಪ್ರಥಮ ಅವು ಒಂದಲ್ಲಿ ಮ ಅಂತ ಬರ್ತದೆ ಹಳೆಗನ್ನಡ. ಇದೇ ರೀತಿ ಎಲ್ಲ ವಿಭಕ್ತಿ ಪ್ರತ್ಯಯಗಳನ್ನು ನೋಡಬೇಕು ನೀವು. ಇನ್ನು ವಿಭಕ್ತಿ ಪಲ್ಲಟ ಎಂದ್ರೇನು? ಕೊಟ್ಟಿರುವ ವಾಕ್ಯಗಳಲ್ಲಿ ಸಕರ್ಮಕ ಮತ್ತು ಅಕರ್ಮಕ ಧಾತುಗಳನ್ನು ಗುರುತಿಸಿ ಬರೆಯಿರಿ. ನೋಡಿ, ವಿದ್ಯಾರ್ಥಿನಿಯರು ಆಟವನ್ನು ಆಡಿದರು ಅನ್ನುವಲ್ಲಿ ಆಡು ಅನ್ನುವುದು ಸಕರ್ಮಕ ಧಾತು. ಗಾಳಿಯು ಬೀಸುತ್ತಿದೆ ಅನ್ನುವಲ್ಲಿ ಬೀಸು ಅನ್ನುವುದು ಅಕರ್ಮಕ ಧಾತು. ಹಕ್ಕಿಗಳು ಚಿಲಿಪಿಲಿ ಗುಟ್ಟಿದವು, ಚಿಲಿಪಿಲಿ ಗೂಡು ಅನ್ನುವುದು ಅಕರ್ಮಕ ಧಾತು. ರೈತರು ಹೊಲವನ್ನು ಉಳುತ್ತಾನೆ ಅನ್ನುವಲ್ಲಿ ಉಳು ಅನ್ನುವುದು ಸಕರ್ಮಕ ಧಾತು. ಇನ್ನು ಕೊಟ್ಟಿರುವ ಗಾದೆಗಳ ಅರ್ಥವನ್ನು ವಿವರಿಸಿ ಬರೆಯಿರಿ ಎಂದಿದ್ದಾರೆ. ಆರೋಗ್ಯವೇ ಭಾಗ್ಯ. ನೋಡಿ, ಈ ಗಾದೆ ಅರ್ಥವನ್ನು ಇಲ್ಲಿ ಬರೆಯಲಾಗಿದೆ. ಇನ್ನೊಂದು, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ.
ನೋಡಿ, ಇಲ್ಲಿಗೆ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡಿದೆವು. ಉಳಿದ ಪಾಠದ ಪ್ರಶ್ನೋತ್ತರಗಳನ್ನು ಕೂಡ ನಮ್ಮ ಚಾನಲ್ನಲ್ಲಿ ನೋಡಿ. ಈಗಾಗಲೇ ನಿಮ್ಮ ಎಲ್ಲ ಪಾಠ ಪದ್ಯಗಳ ಪ್ರಶ್ನೋತ್ತರಗಳು ಲಭ್ಯವಿದ್ದು, ಉಳಿದ ವಿಷಯಗಳನ್ನು ಕೂಡ ನಮ್ಮ ಚಾನೆಲ್ನಲ್ಲಿ ನೋಡಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೂ ಕೂಡ ಹೇಳಿ, ಅವರೊಂದಿಗೆ ವಿಡಿಯೋಗಳನ್ನು ಶೇರ್ ಮಾಡಿ.